ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ಇವತ್ತು ನಾನು ನಿಮಗೆ ಸ್ಥೌಲ್ಯದ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಸ್ಥೌಲ್ಯ ಅಂತಂದ್ರೆ ನೀವು ಆಡು ಭಾಷೆಯಲ್ಲಿ ಹೇಳುವಂತಹದ್ದು ಬೊಜ್ಜು ಅಂತ ಹೇಳ್ತೇವೆ, ಒಬೆಸಿಟಿ. ತುಂಬಾ ಜನ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸ್ಥೌಲ್ಯದಿಂದ ಬಳಲ್ತಾ ಇದ್ದಾರೆ. ಯಾರು ನೋಡಿದ್ರು ತೂಕ ಹೆಚ್ಚಿಗೆ ಆಗ್ತಾ ಇದೆ, ಡೇ ಬೈ ಡೇ ಅವರ ಹತ್ರ ಆಕ್ಟಿವಿಟಿ ಮಾಡಲಿಕ್ಕೆ ಆಗ್ತಾ ಇಲ್ಲ, ಕೆಲಸನ ಮಾಡಲಿಕ್ಕೆ ತೊಂದರೆ ಅನುಭವಿಸ್ತಾ ಇದ್ದಾರೆ, ರೋಗಗಳು ಬಂದು ಸೇರ್ಕೊಳ್ತಾ ಇದೆ. ಇದನ್ನ ನಿಯಂತ್ರಣ ಮಾಡ್ಕೋಬೇಕಾಗಿರುವಂತಹದ್ದು ತುಂಬಾ ಅವಶ್ಯಕತೆ ಇದೆ. ಈ ಒಂದು ಒಬೆಸಿಟಿಯಿಂದ, ಬೊಜ್ಜಿನ ಸಮಸ್ಯೆಯಿಂದ ಬೇರೆ ಬೇರೆ ಕಾಯಿಲೆಗಳು ನಮ್ಮ ದೇಹದಲ್ಲಿ ಬಂದು ಸೇರ್ಕೊಳ್ತಾ ಇದೆ. ಉದಾಹರಣೆಗೆ ಮಧುಮೇಹ ಇರ್ಬೋದು, ಪಿ ಸಿ ಒ ಡಿ ಅಂತ ಹಾರ್ಮೋನ್ ಸಮಸ್ಯೆಗಳಿರ್ಬೋದು, ಹೃದ್ರೋಗದ ಸಮಸ್ಯೆಗಳು ಇರ್ಬೋದು. ಇದರ ಜೊತೆಗೆ ತೂಕ ಹೆಚ್ಚಿಗೆ ಆಗೋದ್ರಿಂದ ಯಾರು ನೋಡಿದ್ರು ಕಾಲು ನೋವು, ಬೆನ್ನೋವು, ಸೊಂಟ ನೋವು ಇವುಗಳಿಂದ ಬಳಲ್ತಾ ಇದ್ದಾರೆ. ಪ್ರತಿಯೊಬ್ಬರ ದೇಹಕ್ಕೂ ಕೂಡ ಅವರ ರಚನೆಗೆ ತಕ್ಕಂತೆ ಸರಿಯಾದ ತೂಕ ನಿರ್ಧಾರ ಆಗಿರುತ್ತೆ. ಅದಕ್ಕೆ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅವರ ಎತ್ತರಕ್ಕೆ ಸರಿಯಾಗಿ ತೂಕ ಇರಬೇಕು, ವಯಸ್ಸಿಗೆ ತಕ್ಕಂತೆ ಅಲ್ಲ. ತುಂಬಾ ಜನ ಬಂದವ್ರು ಕೇಳ್ತಾರೆ, ನನ್ನ ವಯಸ್ಸಿಗೆ ತೂಕ ಎಷ್ಟಿರ್ಬೇಕು ಹೇಳಿ. ವಯಸ್ಸಿನ ಆಧಾರದ ಮೇಲೆ ತೂಕವನ್ನು ಹೇಳೋದಿಲ್ಲ ನಾವು, ನಿಮ್ಮ ಎತ್ತರದ ಆಧಾರದ ಮೇಲೆ ತೂಕವನ್ನು ಹೇಳ್ತಾರೆ. ಅತ್ಯಂತ ಸುಲಭವಾದ ಸಿಂಪಲ್ ಟೆಕ್ನಿಕ್ ಏನು ಅಂತಂದ್ರೆ, ನಿಮ್ಮ ಹೈಟ್ ಎಷ್ಟಿದೆ ಸೆಂಟಿಮೀಟರ್ನಲ್ಲಿ, ನೂರೈವತ್ತು ಸೆಂಟಿಮೀಟರ್ ಇದೆಯಾ, ನೂರ ಅರವತ್ತು ಸೆಂಟಿಮೀಟರ್ ಇದೆಯಾ, ನೂರ ಎಪ್ಪತ್ತು ಸೆಂಟಿಮೀಟರ್ ಇದೆಯಾ, ಎಷ್ಟಿದೆ ಅಂತ ನೋಡಿಕೊಂಡು ಆ ಸೆಂಟಿಮೀಟರನ್ನ ನೂರರಿಂದ ಮೈನಸ್ ಮಾಡಿದ್ರೆ ಎಷ್ಟು ಬರುತ್ತೋ ಅಷ್ಟು ತೂಕ ಇರಬೇಕು. ಉದಾಹರಣೆಗೆ ನಿಮ್ಮ ಎತ್ತರ ನೂರ ಎಪ್ಪತ್ತು ಸೆಂಟಿಮೀಟರ್ ಇದ್ರೆ ಮೈನಸ್ ನೂರು ಮಾಡಿದ್ರೆ ಎಪ್ಪತ್ತು ಕೆ ಜಿ ಇರಬೇಕು. ಇದೊಂದು ರಫ್ ಕ್ಯಾಲ್ಕುಲೇಷನ್. ನಾವು ಮೆಡಿಕಲ್ ಸೈನ್ಸ್ನಲ್ಲಿ ಬಿ ಎಮ್ ಐ ಅಂತಂದ್ರೆ body mass index, weight divide by height in metre square ಅಂತ ಮಾಡ್ತೀವಿ. ಇದು ಟ್ವೆಂಟಿ ಫೈವ್ ಇರಬೇಕು ಸ್ಟ್ಯಾಂಡರ್ಡ್ ಆಗಿ ಅಂತ ಹೇಳ್ತಾರೆ.
ಆದ್ರೆ ಇದನ್ನೆಲ್ಲ ಮಾಡ್ಲಿಕ್ಕೆ ಎಲ್ಲರಿಗೂ ತಿಳಿಯೋದಿಲ್ಲ. ಅದಕ್ಕಾಗಿ ನಾನು ನಿಮ್ಗೆ ಹೇಳಿರುವಂತಹದ್ದು ಸಿಂಪಲ್ ಟೆಕ್ನಿಕ್. ನಿಮ್ಮ ಹೈಟನ್ನು ಸೆಂಟಿಮೀಟರ್ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಮೈನಸ್ ನೂರಿಂದ ಮಾಡಿಬಿಟ್ರೆ ಏನ್ ಬರುತ್ತೆ ಅಷ್ಟು ತೂಕ ಇರಬೇಕು ನೀವು. ಇದನ್ನು ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಹಾಗಿದ್ದರೆ ಈಗ ನೀವು ಫಸ್ಟಿಗೆ ಹೇಳಿರುವಂಥದ್ದು ನೀವು ಒಬೇಸ್ ಹೌದೋ ಅಲ್ಲೋ ಅಂತ ಗೊತ್ತು ಮಾಡ್ಕೊಳ್ಳಿಕ್ಕೆ. ನಾನು ತೂಕ ಹೆಚ್ಚಿದ್ದೀನ, ನನ್ನ ತೂಕ ಸರಿ ಇದೆಯಾ ಅಂತ ಕೇಳ್ತಾರೆ. ನೀವು ಇದನ್ನು ಮನೇಲೆ ನೀವು ಗೊತ್ತು ಮಾಡ್ಕೋಬಹುದು. ಅತ್ಯಂತ ಸುಲಭವಾದ ವಿಧಾನವನ್ನು ನಿಮ್ಗೆ ಹೇಳಿದ್ದೀನಿ. ನಿಮ್ಗೆ ನೀವು ತೂಕ ಹೆಚ್ಚಿಗೆ ಇದ್ದೀರೋ ಇಲ್ಲ ಅಂತ ಗೊತ್ತಾದ್ಮೇಲೆ ನೀವು ಈ ಒಂದು ಬೊಜ್ಜಿನ ಸಮಸ್ಯೆಯಿಂದ ಬಳಲ್ತಾ ಇದ್ದೀರೋ ಇಲ್ಲ ಅಂತ ಗೊತ್ತಾದ್ಮೇಲೆ ಇದನ್ನ ನಾವು ಪರಿಹಾರ ಮಾಡ್ಕೊಳ್ಬೇಕು. ಇದಕ್ಕೆ ಪರಿಹಾರ ಕಂಡುಕೊಳ್ಬೇಕಲ್ವಾ? ಯಾವ ರೀತಿಯ ಪರಿಹಾರವನ್ನು ಕಂಡುಕೊಳ್ಬೇಕು, ಯಾವ ರೀತಿಯ ಆಹಾರವನ್ನು ತಗೋಬೇಕು, ಯಾವ ರೀತಿಯ ವಿಹಾರ ಇರಬೇಕು, ಯಾವ ರೀತಿಯ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು. ಇದು ತ್ರಿಸೂತ್ರವನ್ನು ಅನುಭವಿಸಲೇಬೇಕು, ತ್ರಿಸೂತ್ರವನ್ನು ಅನುಸರಿಸಬೇಕು. ಆಹಾರ ಸರಿಯಾದ ರೀತಿಯಲ್ಲಿ ಆಹಾರವನ್ನು ತಕೋ ತಗೊಳ್ಬೇಕು, ಸರಿಯಾದ ರೀತಿಯಲ್ಲಿ ಆಹಾರವನ್ನು ತಗೊಳ್ಬೇಕು. ಆಹಾರ ಅಂತ ಹೇಳಿದಾಗ ನಾವು ಸರಿಯಾದ ಸಮಯ, ಸರಿಯಾದ ಪದ್ಧತಿಯಲ್ಲಿ ತಗೊಳ್ಬೇಕು. ಬೆಳಗ್ಗೆ ಸರಿಯಾಗಿ ತಿಂಡಿ ತಿನ್ನಬೇಕು, ಮಧ್ಯಾಹ್ನ ಸರಿಯಾಗಿ ಊಟ ಮಾಡಬೇಕು, ರಾತ್ರಿ ಸರಿಯಾಗಿ ಊಟ ಮಾಡಬೇಕು. ಬೆಳಗ್ಗೆ ತಿಂಡಿ ತಿಂದೇ ಇರುವಂತಹದ್ದು, ಮಧ್ಯಾಹ್ನ ಸಿಕ್ಕಾಪಟ್ಟೆ ತಿನ್ನುವಂತಹದ್ದು, ರಾತ್ರಿ ಸಿಕ್ಕಾಪಟ್ಟೆ ತಿನ್ನುವಂತಹದ್ದು, ಇವುಗಳನ್ನೆಲ್ಲ ವರ್ಜ್ಯ, ಇವುಗಳನ್ನೆಲ್ಲ ಬಿಡಬೇಕು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಇದು ಮೂರನ್ನು ಸರಿಯಾದ ಸಮಯಕ್ಕೆ ಮಾಡ್ಕೊಳ್ಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ಹಿತಮಿತವಾಗಿ ಮಾಡ್ಕೋಬೇಕು. ಇದನ್ನ ಮೊದಲೇ ಅನುಸರಿಸ್ಕೊಳ್ಳಿ. ಇದರ ನಂತರ ಏನ್ ನೀವು ಆಹಾರ ತಗೊಳ್ತಾ ಇದ್ದಾರೋ ಸ್ವಲ್ಪ ಸ್ವಲ್ಪವಾಗಿ ಅದನ್ನ ಕಡಿಮೆ ಮಾಡ್ತಾ ಬನ್ನಿ. ನೀವೇನು ತಿಂಡಿ ಬಿಡ್ಬೇಕು ಅಂತ ಇಲ್ಲ, ಊಟ ಬಿಡ್ಬೇಕು ಅಂತ ಇಲ್ಲ, ಆದ್ರೆ ತಗೊಳ್ಳುವಂತ ಆಹಾರವನ್ನ ಕಡಿಮೆ ಮಾಡ್ತಾ ಬರ್ಬೇಕು. ಇದನ್ನ ಮೊದಲಿಗೆ ನೀವು ಅನುಸರಿಸಬೇಕು. ಫಸ್ಟ್ ನೀವು ಆಹಾರದ ಪ್ರಮಾಣವನ್ನ ಕಡಿಮೆ ಮಾಡಬೇಕು. ನೆಕ್ಸ್ಟ್ ಹೇಳಿರುವಂತಹದ್ದು ವಿಹಾರದಲ್ಲಿ ಆಕ್ಟಿವಿಟೀಸ್. ದೇಹ ಒಮ್ಮೆ ದಣಿಬೇಕು, ಒಮ್ಮೆ ಬೆವರ್ಬೇಕು. ವಾಕಿಂಗ್ ಮಾಡಿ, ಸ್ಲೋ ಜಾಗಿಂಗ್ ಮಾಡಿ, ಲೆಗ್ ರೈಸಿಂಗ್ ಮಾಡಿ, ಅಬ್ಡಮನ್ ಮೂಮೆಂಟ್ ಅನ್ನು ಹೆಚ್ಚಿಗೆ ಮಾಡಿ, ಸೂರ್ಯ ನಮಸ್ಕಾರವನ್ನ ಮಾಡಿ, ಇವೆಲ್ಲ ಕೂಡ ನೀವು ಅತ್ಯಂತ ಸುಲಭವಾಗಿ ಮನೇಲೆ ಮಾಡ್ಕೊಳ್ಳುವಂತಹದ್ದು. ಆಹಾರ ಹಾಗೂ ವಿಹಾರ ಅಂತ ಹೇಳ್ತೇವೆ.
ಆಹಾರದಲ್ಲಿ ಎಷ್ಟಾಗತ್ತೋ ಅಷ್ಟು ಆಯಿಲಿ ಫುಡ್ಡನ್ನು ಕಡಿಮೆ ಮಾಡಿ, ಎಣ್ಣೆಯಲ್ಲಿ ಕರೆದಿರುವಂಥ ಪದಾರ್ಥವನ್ನು ಕಡಿಮೆ ಮಾಡಿ, ಫ್ರೈಡ್ ಐಟಮನ್ನು ಆದಷ್ಟು ಕಡಿಮೆ ಮಾಡಿ, ಸ್ವೀಟನ್ನು ಕಡಿಮೆ ಮಾಡಿ. ಇವುಗಳನ್ನ ಮಾಡ್ತಾ ಬಂದಾಗ ಆಟೋಮೆಟಿಕಲಿ ನಮಗೆ ತೂಕ ಹೆಚ್ಚಿಗೆ ಆಗೋದು ಸ್ಟಾಪ್ ಆಗುತ್ತೆ. ಕಾರಣ ಏನು ಹೇಳ್ತೀವಲ್ಲ, ಅದು ಆ ಒಂದು ಕಾಸನ್ನು ನಾವು ಎಷ್ಟಾಗುತ್ತೋ ಅಷ್ಟು ಯಾವ ಕಾರಣದಿಂದ ಹೆಚ್ಚಿಗೆ ಆಗ್ತಾ ಇದೆ ಅದನ್ನು ನಾವು ತಡಿತಾ ಬರಬೇಕು. ಕೆಲವೊಬ್ರು ಎಣ್ಣೆಲಿ ಕರೆದ ತಿಂಡಿಯನ್ನೇ ಸ್ಟಾರ್ಟ್ ಮಾಡ್ತಾರೆ ಬೆಳಗ್ಗೆ ಎದ್ದ ಕೂಡಲೇ. ಬನ್ಸ್ ಇರ್ಬೋದು, ಪುರಿ ಇರ್ಬೋದು, ವಡ ಇರ್ಬೋದು, ಇವುಗಳನ್ನೇ ಪ್ರಾರಂಭ ಮಾಡ್ತಾರೆ. ಇದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಸುಲಭವಾಗಿ ಜೀರ್ಣ ಆಗುವಂತ ಆಹಾರವನ್ನು ತಗೋಬೇಕು. ಅವಲಕ್ಕಿ ಇರ್ಬೋದು. ನಾನು ಕಳೆದ ವಿಡಿಯೋದಲ್ಲಿ ನಿಮ್ಗೆ ಹೊದ್ಲು ಗಂಜಿ ಬಗ್ಗೆ ಹೇಳಿದ್ದೆ. ಹೊದ್ಲು ಗಂಜಿ ಇರ್ಬೋದು, ಮಂಡಕ್ಕಿ ಇರ್ಬೋದು, ಸಾದಾ ದೋಸೆ ಇರ್ಬೋದು. ಹಾಗೂ ನಾವು ಹಿಂದಿನ ವಿಡಿಯೋದಲ್ಲಿ ಕೆಲವೊಂದು ದೋಸೆ ಬಗ್ಗೆ ಕೂಡ ಹೇಳಿದ್ವಿ, ಹೆಸರುಕಾಳು ದೋಸೆ ಬಗ್ಗೆ ಎಲ್ಲ ಹೇಳಿದ್ವಿ. ಇವುಗಳನ್ನೆಲ್ಲ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಒಂದು ದೋಸೆ ತಿಂದ್ರೆ ಸಾಕಾಗತ್ತೆ. ಮತ್ತೆ ಹಸಿವೆ ಆದ್ಮೇಲೆ ನೀವು ತಿಂಡಿ ತಿನ್ಬೇಕು ಅಥವಾ ಊಟವನ್ನ ಮಾಡ್ಬೇಕು. ತುಂಬಾ ಬಾಯಾರಿಕೆ ಆಯ್ತು, ಸ್ವಲ್ಪ ನೀರು ಕುಡಿತಾ ಇರಿ. ನಾವು ತಗೊಳ್ಳುವಂತ ಆಹಾರ ತುಂಬಾ ಹೆಚ್ಚಿಗೆ ಆಗ್ತದೆ, ಎಷ್ಟಾಗುತ್ತೋ ಅಷ್ಟು ಆಹಾರ ಪ್ರಮಾಣವನ್ನ ಕಡಿಮೆ ಮಾಡಿ. ಕೆಲವೊಬ್ರು ಹೇಳ್ತಾರೆ, ನಾ ಏನೂ ತಿಂದೇ ಇದ್ರೂ ಕೂಡ ತೂಕ ಹೆಚ್ಚಿಗೆ ಆಗತ್ತೆ, ಏನ್ ಮಾಡ್ಬೇಕು ಅಂತ. ಆವಾಗ ನಾವು ಶೋಧನಾದಿ ಕ್ರಿಯೆಗಳನ್ನ ಮಾಡಿ ಅವರಲ್ಲಿರುವಂಥ ವಾತಪಿತ್ತ ಕಫವನ್ನ, ಇಂಬ್ಯಾಲೆನ್ಸ್ ಏನಾಗಿರುತ್ತೆ ವಾತಪಿತ್ತ ಕಫವನ್ನ, ಅವುಗಳನ್ನ ಬ್ಯಾಲೆನ್ಸ್ ಮಾಡಿ ಕೊಡ್ಬೇಕು. ಸಪ್ತ ಧಾತುಗಳನ್ನ ಬ್ಯಾಲೆನ್ಸ್ ಮಾಡಿ ಕೊಡ್ಬೇಕು. ರಸ, ರಕ್ತ, ಮಾಂಸ, ಮೇಧ, ಅಸ್ಥಿ, ಮಜ್ಜ, ಶುಕ್ರ, ಇವುಗಳನ್ನ ನಾವು ಸಮಸ್ಥಿತಿಗೆ ತಂದು ಕೊಡ್ಬೇಕು. ಆವಾಗ ರಸದಿಂದ ರಕ್ತ, ರಕ್ತದಿಂದ ಮಾಂಸ, ಮಾಂಸದಿಂದ ಮೇಧ, ಮೇಧದಿಂದ ಅಸ್ಥಿ, ಅಸ್ಥಿಯಿಂದ ಮಜ್ಜ, ಮಜ್ಜೆಯಿಂದ ಶುಕ್ರ, ಹೀಗೆ ಸಪ್ತ ಧಾತುಗಳು ಕೂಡ ಬ್ಯಾಲೆನ್ಸ್ ಸ್ಥಿತಿಗೆ ಬರ್ತದೆ, ಸಮಸ್ಥಿತಿಗೆ ಬರ್ತದೆ, ಬ್ಯಾಲೆನ್ಸ್ ಆಗ್ತದೆ. ಹೀಗೆ ನೀವು Panchakarma ದ ಮೂಲಕ ಶೋಧನಾದಿ ಕ್ರಿಯೆಗಳನ್ನ ಮಾಡ್ಕೊಂಡ್ರೆ ಒಂದು ವೇಟ್ ಲಾಸ್ ತುಂಬಾ ಸುಲಭವಾಗ್ತದೆ.
ವಮನ ಇರ್ಬೋದು, ವಿರೇಚನ ಇರ್ಬೋದು, ಶೋಧನಾದಿ ಕ್ರಿಯೆ ಅಂತ ಹೇಳ್ತಾರೆ. ಇದು ಸ್ಥೌಲ್ಯವನ್ನ ಕಡಿಮೆ ಮಾಡಲಿಕ್ಕೆ ಬೆಸ್ಟ್ ಟ್ರೀಟ್ಮೆಂಟ್. ಊರ್ಧ್ವ ವಿರೇಚನ ಇರ್ಬೋದು ಅಥವಾ ಅಧೋ ವಿರೇಚನ ಇರ್ಬೋದು. ಇವುಗಳನ್ನ ಮಾಡಿಕೊಂಡ್ರೆ ಅತ್ಯಂತ ವೇಗವಾಗಿ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಆಗತ್ತೆ. ಇದರ ಜೊತೆಗೆ ಉದ್ವರ್ತನಾದಿ ಕ್ರಿಯೆಗಳನ್ನು ಮಾಡಿದ್ರು ಕೂಡ ತೂಕವನ್ನು ನಾವು ಕಡಿಮೆ ಮಾಡಿ ಕೊಡಬಹುದು. ಇದರ ಜೊತೆಗೆ ಕೆಲವೊಂದು ಮ್ಯಾಜಿಕಲ್ ಪ್ಲಾಂಟ್ಗಳಿವೆ, ವಿಶಿಷ್ಟವಾದಂತಹ ಗಿಡಗಳಿವೆ. ಅದು ಕೂಡ ನಮ್ಮ ದೇಹದಲ್ಲಿರುವಂಥ ಕೊಬ್ಬನ್ನ ಕರಗಿಸ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತದೆ. ಬಾಡಿ ಒಳಗಿರುವಂಥ ಫ್ಯಾಟ್ ಅನ್ನ ಬರ್ನ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಫ್ಯಾಟ್ ಇರುವಂಥದ್ದು ಬರ್ನ್ ಆಗಿ ಫ್ಯಾಟಿ ಆಸಿಡ್ ಆಗಿ ಕನ್ವರ್ಟ್ ಆಗಿ ಎನರ್ಜಿ ರಿಲೀಸ್ ಆಗ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಆ ಗಿಡಗಳ ಕಷಾಯವನ್ನ ಅಥವಾ ಗುಳಿಗೆಯನ್ನ ಅಥವಾ ಚೂರ್ಣವನ್ನ ನಾವು ಔಷಧಿ ರೂಪದಲ್ಲಿ ಉಪಯೋಗಿಸಿದ್ರೆ ಈ ಒಂದು ವೆಯ್ಟ್ ಲಾಸ್ ಪ್ರೋಗ್ರಾಮಿಗೆ ತುಂಬಾ ಹೆಲ್ಪ್ ಆಗುವಂತಹದ್ದು. ಹೀಗೆ ನಿಮಗೆ ತೂಕವನ್ನ ಕಡಿಮೆ ಮಾಡಬೇಕು ಅಂತಂದ್ರೆ ಅದು ಆಹಾರದಿಂದ, ವಿಹಾರದಿಂದ ಹಾಗೂ ಔಷಧದಿಂದ. ಸರಿಯಾದ ಆಹಾರ ಪದ್ಧತಿನ ಅನುಸರಿಸಬೇಕು, ಸರಿಯಾದ ಎಕ್ಸಸೈಸನ್ನು ಫಾಲೋ ಮಾಡಬೇಕು ಹಾಗೂ ಸರಿಯಾದ ಔಷಧಿಯನ್ನು ಕೂಡ ತಗೋಬೇಕು. ಹೀಗೆ ಮೂರನ್ನೂ ನೀವು ಸರಿಯಾಗಿ ಅನುಸರಿಸಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಇರುವಂಥ ಸ್ಥೌಲ್ಯವನ್ನು, ಬೊಜ್ಜನ್ನು ಕರಗಿಸ್ಬೋದು. ಏನು ಸಮಸ್ಯೆ ಇಲ್ಲ, ಅದ್ರ ಬಗ್ಗೆ ಯಾವುದೇ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆನೇ ಇಲ್ಲ. ಇವತ್ತು ನೀವು ಕಾಳಜಿ ತಗೊಂಡು ಜಾಗೃತರಾಗಿ ನಿಮಗೆ ಇರುವಂಥ ಸ್ಥೌಲ್ಯವನ್ನು ಬೇಗ ಪರಿಹಾರ ಮಾಡಿಕೊಂಡ್ರೆ ಮುಂದೆ ಆಗುವಂಥ ಎಷ್ಟೋ ಸಮಸ್ಯೆಯನ್ನು ತಡೆಗಟ್ಟಬಹುದು. ಇವತ್ತು ನಿಮಗೇನು ಅನ್ಸೋದಿಲ್ಲ, ಮುಂದೆ ಕಾಲು ನೋವು, ಬೆನ್ನು ನೋವು, ಸೊಂಟ ನೋವು, hormonal imbalance, P C O D, ತಿಂಗಳು ತಿಂಗಳು ಮುಟ್ಟಾಗ್ತಾ ಇರೋದಿಲ್ಲ. ಆವಾಗ ಅವರು ತೊಂದ್ರೆ ಇಲ್ಲ ಬಿಡು, ಬೆಸ್ಟ್, ತಿಂಗಳ ತಿಂಗಳ ಆಗೋದಿಲ್ಲ, ಎರಡು ಮೂರು ತಿಂಗಳಿಗಾದ್ರೆ ಒಳ್ಳೇದು ಅಂತ ಹೇಳ್ಕೊತಿರ್ತಾರೆ. ಸ್ಟೂಡೆಂಟ್ ಲೈಫಲ್ಲಿ ಅದನ್ನ ಹೇಳ್ಕೊತಿರ್ತಾರೆ. ಯಾವಾಗ ಮದ್ವೆ ಆಗತ್ತೆ, ಇನ್ಫರ್ಟಿಲಿಟಿ ಇಶ್ಯೂ ಸ್ಟಾರ್ಟ್ ಆಗತ್ತೆ, ತಿಂಗಳ ತಿಂಗಳ ಮುಟ್ಟಾಗ್ತಾ ಇರೋದಿಲ್ಲ, ಪ್ರೆಗ್ನೆನ್ಸಿ ನಿಲ್ಲೋದಿಲ್ಲ. ಆವಾಗೇ ಅವರಿಗೆ ಅವೇರ್ನೆಸ್ ಬರುತ್ತೆ. ಅಲ್ಲಿವರೆಗೆ ವೇಟ್ ಮಾಡ್ಲಿಕ್ಕೆ ಹೋಗಬೇಡಿ. ಎರಡು ಅಥವಾ ಮೂರು ಸೈಕಲ್ ಮಿಸ್ ಆಯಿತು ಹೇಳಾದ್ರೆ ತಕ್ಷಣ ನೀವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿ. ತುಂಬಾ ಅಡ್ವಾನ್ಸ್ ಆದ್ಮೇಲೆ, ಕ್ರೋನಿಕ್ ಸ್ಟೇಜಿಗೆ ಹೋದ್ಮೇಲೆ ಅದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ತುಂಬಾ ಸಮಯ ಬೇಕಾಗತ್ತೆ.
ನಿಮ್ಮ ಸ್ಟ್ಯಾಂಡರ್ಡ್ ತೂಕ ಒಂದು ಅರವತ್ತು ಕೆ ಜಿ ಇದ್ರೆ ಎಪ್ಪತ್ತು ಎಂಬತ್ತು ಆಯ್ತು ಅಂದ ಕೂಡಲೇ ನೀವು ಜಾಗೃತರಾಗಬೇಕು. ಆದಷ್ಟು ಬೇಗ ತೂಕ ಕಮ್ಮಿ ಮಾಡ್ಕೊಳ್ಬೇಕು. ಹೆಚ್ಚಿಗೆ ಆಗ್ತಾನೆ ಹೋಯ್ತು ಹೇಳಾದ್ರೆ ಮುಂದೆ ಕಾಲು ನೋವು, ಬೆನ್ನು ಕಟ್ಟಿಟ್ಟ ಬುತ್ತಿ, ಅದ್ರ ಬಗ್ಗೆ ಯಾವುದೇ ಸಂಶಯ ಅನುಮಾನ ಬೇಡ. ನಾವು ಒಪಿಡಿಲಿ ನೋಡ್ತಾ ಇದೀವಲ್ಲ, ಮ್ಯಾಕ್ಸಿಮಮ್ ಬೆನ್ನೋವು ಕಾಲು ನೋವು ಬರ್ತಾ ಇರುವಂತಹದ್ದು ಈಗೀಗ ತೂಕ ಸಮಸ್ಯೆಯಿಂದ. ಮುಂಚೆ ಏನೋ ವಜ್ಜೆ ಹೊರ್ತಿದ್ರು, ತುಂಬಾ ಹೆವಿ ವರ್ಕ್ ಮಾಡ್ತಿದ್ರು, ಅವುಗಳಿಂದ ಬೆನ್ನೋವು ಕಾಲು ನೋವು ಬರ್ತಿತ್ತು. ಈಗ ಆ ಬೆನ್ನೋವು ಕಾಲು ನೋವು ಕೂಡ ತೂಕದಿಂದ ಬರ್ತಾ ಇದೆ. ಸ್ಲಿಪ್ ಡಿಸ್ಕ್ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ, ಸ್ಪಾಂಡ್ಲೈಟಿಸ್ ಸ್ಟಾರ್ಟ್ ಆಗ್ತಾ ಇದೆ, ಆರ್ಥರೈಟಿಸ್ ಸ್ಟಾರ್ಟ್ ಆಗ್ತಾ ಇದೆ. ಡೇ ಬೈ ಡೇ ನಾವು ಈ ಒಂದು ಸಂಧಿವಾತದಿಂದ ಬಳಲ್ತಾ ಇದ್ದೇವೆ, ಕಾಲು ನೋವಿಂದ ಬಳಲ್ತಾ ಇದ್ದೇವೆ, ಬೆನ್ನೋವಿಂದ ಬಳಲ್ತಾ ಇದ್ದೇವೆ. ಆಯುರ್ವೇದದಲ್ಲಿ ಹೇಗೆ ಹೇಳಿದ್ದಾರೆ ಅಂತಂದ್ರೆ ಸಪ್ತ ಧಾತುಗಳ ಬಗ್ಗೆ ಹೇಳ್ತಾ ಬರ್ತಾರೆ. ರಸ, ರಕ್ತ, ಮಾಂಸ, ಮೇಧ. ಮೇಧ ನಂತರ ಅಸ್ಥಿ ಬರುವಂತಹದ್ದು. ಮೇಧ ಧಾತುವಿನಲ್ಲೇ ಸ್ಟ್ರಕ್ ಆಗಿ ನೀವು ಕುತ್ಕೊಂಡ್ರೆ, ಫ್ಯಾಟೇ ಆಗ್ತಾ ಹೋದ್ರೆ ಅದರ ನೆಕ್ಸ್ಟ್ ಉತ್ತರೋತ್ತರ ಧಾತು ಕ್ಷೀಣ ಆಗ್ತಾ ಹೋಗುತ್ತೆ. ಮೇಧದಲ್ಲೇ ಸ್ಟಕ್ ಆಗ್ಬಿಡ್ತು, ಅಸ್ಥಿಗೆ ಹೋಗೋದೇ ಇಲ್ಲ. ಅಸ್ಥಿ ಧಾತುಗೆ ಹೋಗ್ಲಿಲ್ಲವಲ್ಲ, ಮಜ್ಜ ಧಾತುಗೂ ಹೋಗ್ಲಿಲ್ಲಲ್ಲ, ಶುಕ್ರ ಧಾತುಗೂ ಹೋಗ್ಲಿಲ್ಲ. ಅಂದ್ರೆ ನಾವು ಮಾಡರ್ನ್ ಕಂಪೇರ್ ಮಾಡಿ ಹೇಳ್ಬೇಕು ಅಂತಂದ್ರೆ ಬೋನ್, ಬೋನ್ ಮ್ಯಾರೋ ಹಾಗೂ ಹಾರ್ಮೋನ್ಸು, ಶುಕ್ರ ಶೋಣಿತ ಎರಡೂ ಬಂತು ಅಲ್ಲಿ ಶುಕ್ರ ಅಂತಂದ್ರೆ. ಹೀಗೆ ಮೇಧೋಧಾತುವಿನಿಂದ ನಮ್ಗೆ ಅಸ್ಥಿ ಮಜ್ಜ ಶುಕ್ರ ಕೂಡ ಎಫೆಕ್ಟ್ ಆಗತ್ತೆ. ಸೊ ಆಯುರ್ವೇದದಲ್ಲಿ ಇವುಗಳ ಬಗ್ಗೆ ತುಂಬಾ ಸವಿಸ್ತಾರವಾಗಿ ಸುಂದರವಾಗಿ ಹೇಳಿರುವಂತಹದ್ದು. ಹೀಗೆ ಅದೇ ರೀತಿಯಲ್ಲಿ ಹೇಳಿದ ನೋಡಿ ಸಪ್ತಧಾತುವನ್ನು. ರಸ ಆದ್ಮೇಲೆ ರಕ್ತ ಅಂದ್ರು, ರಕ್ತ ಆದ್ಮೇಲೆ ಮಾಂಸ ಅಂದ್ರು, ಮಾಂಸ ಆದ್ಮೇಲೆ ಮೇಧ ಅಂದ್ರು, ಮೇಧ ಆದ್ಮೇಲೆ ಅಸ್ಥಿ, ಅಸ್ಥಿ ಆದ್ಮೇಲೆ ಮಜ್ಜ, ಮಜ್ಜ ಆದ್ಮೇಲೆ ಶುಕ್ರ ಹೇಳಿದ್ರು. ಹೀಗೆ ನಮ್ಮ ದೇಹದಲ್ಲಿ ಆಗಿರುವಂತಹ ಒಂದು ಇಂಬ್ಯಾಲೆನ್ಸ್ ಇಂದ ಅದು ದೋಷದಲ್ಲಿ ಹಾಗೂ ಧಾತುವಿನಲ್ಲಿ ಎರಡರಲ್ಲೂ ಕೂಡ ಇಂಬ್ಯಾಲೆನ್ಸ್ ಆಗೋದ್ರಿಂದ ಬೇರೆ ಬೇರೆ ಸಮಸ್ಯೆಗಳಿಗೆ ಅದು ಕಾರಣವಾಗ್ತದೆ. ಅದರಲ್ಲಿ ಈ ಸ್ಥೌಲ್ಯ ಕೂಡ ಒಂದು. ಆದ್ರಿಂದ ನಿಮ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇಂತಹ ಒಂದು ಸ್ಥೌಲ್ಯದಿಂದ ಪರಿಹಾರವನ್ನು ಕೊಂಡ್ಕೊಳ್ಳಿ. ಇರುವಂತಹ ಒಂದು ಬೊಜ್ಜಿಗೆ ಪರಿಹಾರವನ್ನು ಕೊಂಡ್ಕೊಳ್ಳಿ, ಆರೋಗ್ಯವನ್ನು ಗಳಿಸಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಎಲ್ಲ ವಿಡಿಯೋವನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನಿಮಗೆ ಆನ್ಲೈನ್ consultation ಬೇಕಿದ್ದರೆ ನಮ್ಮ ಆಫೀಸ್ ಸಂಖ್ಯೆ ಆದಂಥ eight seven six two eight four five zero double four ಈ ಸಂಖ್ಯೆಗೆ ವಾಟ್ಸಪ್ ಮೂಲಕ ಸಂದೇಶವನ್ನು ಕಳಿಸಿದ್ರೆ ತಜ್ಞ ವೈದ್ಯರು ನಿಮಗೆ ಆನ್ಲೈನ್ ಕನ್ಸಲ್ಟೇಷನ್ಗೆ ಲಭ್ಯವಿರ್ತಾರೆ. ಇದೇ ರೀತಿ ನಾನು ಹೊಸ ಹೊಸ ವಿಷಯದ ಮುಂದೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.